ಸಂಕೇಶ್ವರ ಪಟ್ಟಣದ ಸುಪ್ರಸಿದ್ಧ ಹಾಗೂ ಭಕ್ತರಿಗೆ ಒಲಿಯುವ ಶ್ರೀ ನಿಲಗಾರ್ ಗಣಪತಿ ಅವರ ಮನೆಯಲ್ಲಿ ದುಃಖದ ನಿಧನ ವಾರ್ತೆ ಹಿನ್ನೆಲೆಯಲ್ಲಿ ಶ್ರೀ ನಿಲಗಾರ್ ಗಣಪತಿ ಹೆದ್ದೂರ್ ಶೆಟ್ಟಿ ಮನೆತನದ ಶ್ರೀ ಅಶೋಕ್ ಲಕ್ಷ್ಮಣ್ ಹೆದ್ದೂರ್ ಶೆಟ್ಟಿ ಇವರು ಇಂದು ಬೆಳಗ್ಗೆ 3:45ಕ್ಕೆ ನಿಧನರಾಗಿರುತ್ತಾರೆ. ಅವರ ಅಂತ್ಯಕ್ರಿಯೆ ಇಂದು ದಿನಾಂಕ 31 ಆಗಸ್ಟ್ 2025ರಂದು ಮುಂಜಾನೆ 11ಕ್ಕೆ ಅಂತ್ಯಕ್ರಿಯೆ ಜರುಗುವುದು. ಆದ ಕಾರಣ ಇಂದು ದಿನಾಂಕ 31 ಆಗಸ್ಟ್ 2025 ಮತ್ತು ನಾಳೆ 1 ಸೆಪ್ಟೆಂಬರ್ 2025ರಂದು ಶ್ರೀ ನಿಲ್ಗಾರ್ ಗಣಪತಿ ದರ್ಶನ ಬಂದ್ ಮಾಡಲಾಗಿದೆ. ಭಕ್ತರು ಇದರ ಕಡೆ ಗಮನ ಹರಿಸಿ.